ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ದಾವಣಗೆರೆ ಜಿಲ್ಲೆಯ ನ್ಯಾಮತಿ ಎಸ್ ಬಿ ಬ್ಯಾಂಕ್ ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಆ ಪ್ರಕರಣವನ್ನು ಭೇದಿಸಿದ್ದಾರೆ. ಆರು ತಿಂಗಳ ನಂತರ ಈ ಆರು ಜನ ಕಳ್ಳರನ್ನು ಪೊಲೀಸರು ಭೇದಿಸಿ ಕರೆತರುವಂಥ ಕೆಲಸ ಆಗಿದೆ. ಆದರೆ ಈ ಆರು ತಿಂಗಳ ಕಾಲ ಪೊಲೀಸರು ಯಾವ ರೀತಿ ಭೇದಿಸಿರು ಅನ್ನೋದನ್ನು ನೋಡೋದಾದರೆ, ಇಲ್ಲಿ ಕಳ್ಳತನ ಮಾಡಿರುವಂಥದ್ದು ಇಲ್ಲಿ ಸ್ಥಳೀಯರೇ ಆದರೂ ಕೂಡ ಎಲ್ಲೋ ಒಂದು ಕಡೆ ಇವರು ಕಳ್ಳತನ ಮಾಡಿರುವಂಥದ್ದನ್ನು ನೋಡಿದರೆ ಪೊಲೀಸರ ದಿಕ್ಕು ತಪ್ಪಿಸಿತ್ತು. ಏಕೆಂತಂದರೆ ಇವರು ಮಾಮೂಲಿ ಕಳ್ಳರ ಥರ ಅದನ್ನು ಕಳ್ಳತನ ಮಾಡಿರಲಿಲ್ಲ, ಒಂಥರ ಪ್ರೊಫೆಷನಲ್ ಕಳ್ಳರ ಥರ, ಅಂತಾರಾಜ್ಯ ಕಳ್ಳರ ಥರ ಅವರು ಅಲ್ಲಿ ಆ ಕಳ್ಳತನವನ್ನು ಮಾಡಿರ್ತಾರೆ. ಹಾಗಾಗಿ ಪೊಲೀಸರು ಎಷ್ಟೊತ್ತು ಈ ಒಂದು ಕಳ್ಳತನ ಪ್ರಕರಣವನ್ನು ಭಾರತದ ವಿವಿಧ ರಾಜ್ಯಗಳಲ್ಲಿ ಕಳ್ಳರಿಗಾಗಿ ಹುಡುಕಾಟ ಹೊಡೆದರೆ ಮಾಡಿದರೆ ಹೊರತು, ಆದರೆ ಅಲ್ಲಿ ಸ್ಥಳೀಯರು ಈ ಒಂದರಲ್ಲಿ ಭಾಗವಹಿಸಿದರನ್ನೋ ಚಿಕ್ಕ ಸುಳಿವು ಕೂಡ ಅಲ್ಲಿ ಪೊಲೀಸರಿಗೆ ಸಿಕ್ಕಿರಲಿಲ್ಲ. ಯಾಕೆ ಪೊಲೀಸರಿಗೆ ಆ ಸುಳಿವು ಸಿಕ್ಕಿರಲಿಲ್ಲ ಅಂತಂದರೆ, ಅಲ್ಲಿ ಇವರು ಮಾಡಿರುವಂಥ ಒಂದು ಆ ಸಾಕ್ಷ್ಯನಾಶದ ಕೆಲಸಗಳು ಆ ರೀತಿ ಮಾಡಿಕೊಟ್ಟಿತ್ತು. ಯಾವ ರೀತಿ ಅಂತಂದರೆ, ಅವರು ಅಲ್ಲಿ ಯಾವುದೇ ಫಿಂಗರ್ ಪ್ರಿಂಟ್ ಸಿಗದಿರ ಇವರು ಅಲ್ಲಿ ಎಚ್ಚರಿಕೆಯನ್ನು ವಹಿಸಿದರು. ಜೊತೆಗೆ ನಾಯಿಗಳು ವಾಸನೆಯನ್ನು ಹಿಡಿದಿರ ಖಾರದ ಪುಡಿಯನ್ನು ಅವರಲ್ಲಿ ಚೆಲ್ಲಿದರು. ಹಾಗೆ ಅವರು ಟವರ್ ಡಂಪ್ ಸಿಗದಿರ, ಮೊಬೈಲ್ಗಳನ್ನು ಬಳಸ್ದಿರ, ಸಿ ಸಿ ಕ್ಯಾಮ್ರಾಗೆ ಕೈಗೆ ಸಿಗದಿರ ಅವರು ಬಹಳ ಎಚ್ಚರಿಕೆಯಿಂದ ಬ್ಯಾಂಕಿನ ಹಿಂಭಾಗದಿಂದ ಬಂದು ಹದಿನೇಳು ಕೆ ಜಿ ಬಂಗಾರವನ್ನು ಹದಿಮೂರು ಕೋಟಿ ಮೌಲ್ಯದವನ್ನು ಕಳ್ಳತನ ಮಾಡಿ ಯಾರಿಗೂ ತಿಳಿಯದಂತೆ ಅಲ್ಲಿಂದ ಎಸ್ಕೇಪ್ ಆಗಿದ್ದರು. ಹಾಗಾಗಿ ಪೊಲೀಸರು ನಾನಾ ರೀತಿಯ ಪ್ರಯತ್ನವನ್ನು ಪಟ್ಟರೂ ಕೂಡ ಇವರು ಯಾವುದೇ ಕಾರಣಕ್ಕೂ ಪೊಲೀಸರಿಗೆ ಸಿಗಲಿಲ್ಲ. ಆದರೆ ಈ ಪೊಲೀಸರು ಉತ್ತರ ಪ್ರದೇಶಕ್ಕೆ ಹೋಗಿ ಅಲ್ಲಿ ಕಳ್ಳರನ್ನು ಕರ್ಕೊಂಬಂದು ವಿಚಾರಣೆ ಮಾಡಿದರು. ಹಾಗೆ ಗುಜರಾತು, ಮಧ್ಯಪ್ರದೇಶ, ರಾಜಸ್ಥಾನ ಈ ರೀತಿ ಯಾರ್ಯಾರು ಕಳ್ಳತನ ಪ್ರಕರಣಗಳಲ್ಲಿ, ಎ ಟಿ ಎಂ ದರೋಡೆ ಪ್ರಕರಣಗಳಲ್ಲಿ ಭಾಗವಹಿಸಿರ್ತಾರೋ ಅವರೆಲ್ಲರನ್ನೂ ಕೂಡ ಕರೆತಂದು ವಿಚಾರಣೆ ಮಾಡಿದ್ರು ಕೂಡ ಈ ಬ್ಯಾಂಕ್ ಟ್ವಿಸ್ಟಿಗೆ ಪೊಲೀಸರಿಗೆ ಸಿಗಲೇ ಇಲ್ಲ. ಈ ಸಂದರ್ಭದಲ್ಲಿ ಪೊಲೀಸರು ಎಲ್ಲೋ ಒಂದು ಕಡೆ ಮಿಸ್ ಹೊಡಿತಿದ್ದಿಲ್ಲ ಅಂತೇಳಿ ಅವ್ರು ಯೋಚನೆ ಮಾಡಿದಾಗ ಅವ್ರಿಗೆ ನೆನಪಾಗಿದ್ದೆ, ಇದು ಯಾರೋ ಪ್ರೊಫೆಷನಲ್ ಮಾಡಿದ್ದಲ್ಲ, ಯಾರೋ ಬ್ಯಾಂಕ್ ಮೇಲೆ ಕೋಪಕ್ಕೆ ಇಲ್ಲ ಬ್ಯಾಂಕ್ನಿಂದ ನಷ್ಟ ಅನುಭವಿಸರು ಮಾಡಿರೋದು ಅಂತೇಳಿ ಪೊಲೀಸರ ಗಮನಕ್ಕೆ ಬರುತ್ತೆ. ಆಗ ಪೊಲೀಸರು ಒಂದೊಂದು ವಿಚಾರವನ್ನೇ ತನಿಖೆ ನಡೆಸ್ತಾ ಹೋದಾಗ ಅಲ್ಲಿ ಬೆಳಕಿಗೆ ಬಂದಿದ್ದೇ ಆ ನ್ಯಾಮತಿಯಲ್ಲಿ ವಿ ಐ ಪಿ ಬೇಕರಿಯನ್ನು ನಡೆಸ್ತಾ ಇರುವಂಥ ವಿಜಯ್ ಕುಮಾರ್. ಆ ವಿಜಯ್ ಕುಮಾರನ ಠಾಣೆಗೆ ಕರೆತಂದು ಅವರನ್ನು ವಿಚಾರಣೆಗೊಳಪಡಿಸಿದಾಗ ಬಾಯಿ ಬಿಟ್ಟಿದ್ದೇ ರೋಚಕ ಸಂಗತಿಗಳು. ಏಕೆಂತಂದರೆ ಈ ವಿಜಯ್ ಕುಮಾರರು ಇಲ್ಲಿ ಸಿಕ್ಕಾಕೊಳ್ಳಿ ಕೂಡ ಒಂದು ಬಹಳ ಪ್ರಮುಖವಾದ ಅಂಶ ಹೊಂದಿದೆ. ಏನಂತಂದರೆ, ಎಲ್ಲಿ ಹೆಂಗೆ ಹುಡುಕಿದ್ರೂ ಕೂಡ ಪೊಲೀಸರಿಗೆ ಸಿಗದಿದ್ದಂಥ ಸಂದರ್ಭದಲ್ಲಿ ಯಾರು ಬ್ಯಾಂಕ್ಗೆ ಹೆಚ್ಚು ಹೆಚ್ಚು ಬಂದು ಹೋಗಿದಾರೋ, ಇಲ್ಲ ಬ್ಯಾಂಕ್ಗೆ ಲೋನ್ಗೆ ಅಪ್ಲೈ ಮಾಡಿ ಯಾರಿಗೆ ಲೋನ್ಗಳು ಸಿಕ್ಕಿರಲ್ವೋ ಆ ಎಲ್ಲ ಅಪ್ಲಿಕೇಶನ್ಗಳನ್ನು ಪೊಲೀಸರು ಅದನ್ನು ತನಿಖೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗ ಈ ಬೇಕ್ರಿ ವಿಜಯ್ ಕುಮಾರರ ಹೆಸರು ಹೊರಗೆ ಬರುತ್ತೆ. ಆ ಸಂದರ್ಭದಲ್ಲಿ ವಿಜಯ್ ಕುಮಾರನ್ನ ಠಾಣೆಗೆ ಕರೆತಂದು ಹೇಳಿದಾಗ ವಿಜಯ್ ಕುಮಾರ್ ಎಲ್ಲ ಪ್ರಕರಣವನ್ನು ಬಚ್ಚಿಡ್ತಾನೆ. ಅವನು ಬಿಚ್ಚಿಟ್ಟ ವಿಚಾರಗಳನ್ನು ಕೇಳಿ ಪೊಲೀಸರೇ ಒಂದು ಸೆಕೆಂಡ್ ದಂಗಾಗೋಗಿದ್ದಾರಂತೆ, ತಪ್ಪಾಗಲಾರದು. ಯಾಕಂತೀರಾ, ಇವರು ಇದೇ ಮೊದಲ ಬಾರಿಗೆ ಕಳ್ಳತನ ಮಾಡಿದ್ರು ಕೂಡ ಪಕ್ಕಾ ಪ್ರೊಫೆಷನಲ್ ಆಗಿ ಇವರು ಕಳ್ಳತನ ಮಾಡಿದ್ರು. ಹಾಗೆ ಇವರು ಒಂದು ಏನು ಕಳ್ಳತನ ಮಾಡಲಿಕ್ಕೆ ಬಳಸುವಂಥ ಡಸ್ಟರ್ ಕಾರನ್ನು ಆ ಬ್ಯಾಂಕಿಗಿಂತ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಅದನ್ನಿಟ್ಟು ಬಂದಿರ್ತಾರೆ. ಯಾಕೆ ಅಂತಂದರೆ ಎಲ್ಲಿ ಕೂಡ ಕಾರು ಕೂಡ ಸಿ ಸಿ ಕ್ಯಾಮ್ರಾಗೆ ಜನರು ಕೂಡ ಸಿಗಾಕೋಬಾರ್ದಂತೇಳಿ. ಹಾಗೆ ಇವರು ಬ್ಯಾಂಕಿನ ಹಿಂಭಾಗದ ಕಿಟಕಿಯಿಂದ ಒಳಗೋಗಿ ಆ ಏನು ಬ್ಯಾಂಕನ್ನು ಲಾಕರನ್ನು ಕಟ್ ಮಾಡಿ ಆ ಹದಿನೇಳುವರೆ ಕೆ ಜಿ ಚಿನ್ನವನ್ನು ತಗೊಂಡು ಅಲ್ಲಿಂದ ಅವರು ಎಸ್ಕೇಪ್ ಆಗಿರ್ತಾರೆ. ಅವರು ಹೋದಾಗ ಬಂದಾಗ ಕೂಡ ಯಾರು ಇವರನ್ನು ನೋಡಿದರೆ ಅವರು ಬಹಳ ಎಚ್ಚರಿಕೆ ಹೆಜ್ಜೆಯನ್ನು ಅಲ್ಲಿ ಇಟ್ಟಿರ್ತಾರೆ. ಹಾಗೆ ಇವರು ಆ ಕದ್ದ ಚಿನ್ನವನ್ನು ನೇರವಾಗಿ ಈ ವಿಜಯ್ ಕುಮಾರ್ ಮೂಲ ತಮಿಳುನಾಡವನು. ತಮಿಳುನಾಡಿನ ಮಧುರೈಯಲ್ಲಿರುವಂಥ ಅವರ ಒಂದು ಹಳೆ ಮನೆಯಲ್ಲಿ ಒಂದು ಹದಿನೈದು ಅಡಿಯ ಪಾಳು ಬಿದ್ದ ಬಾವಿಯಲ್ಲಿ ಒಂದು ಲಾಕರನ್ನು ಮಾಡಿಸಿ ಆ ಅಷ್ಟು ಬಂಗಾರವನ್ನು ಆ ಲಾಕರ್ ಪೆಟ್ಟಿಗೆಯಲ್ಲಿಟ್ಟು ಬಹಳ ಬಂದೋಬಸ್ತ್ ಮಾಡಿ ಈ ಆರು ಜನ ಏನು ಭಾಗವಹಿಸಿರ್ತಾರೆ, ವಿಜಯ್ ಕುಮಾರ್, ಅಜಯ್, ಪರಮಾನಂದ, ಚಂದ್ರು, ಮಂಜುನಾಥ್, ಅಭಿಷೇಕ್, ಈ ಇಷ್ಟು ಜನ ಏನು ಮಾಡ್ತಾರೆ, ಅವರಿಗೆ ಖರ್ಚುಗಳಿಗೆ ಎಷ್ಟು ಬೇಕೋ ಅಷ್ಟು ಬಂಗಾರವನ್ನು ಮಾತ್ರ ತಗೊಂಡು ಅಲ್ಲಿಂದ ಬಂದ್ಬಿಟ್ಟಿರ್ತಾರೆ. ಅವರು ಮೊದಲೇ ಮಾತಾಡ್ಕೊಂಡಿರ್ತಾರೆ, ಯಾರು ಕೂಡ ಈ ವಿಷಯ ಹೇಳಬಾರದು, ನಮ್ಮ ನೆಂಟರಿಗಾಗಲಿ ಸ್ನೇಹಿತರಿಗಾಗಲಿ ಹೇಳಿದ್ರೆ ಇವತ್ತಲ್ಲ ನಾಳೆ ಹೊರಗೆ ಬಂದುಬಿಡುತ್ತೆ, ನಾವು ಕಳ್ಳತನ ಮಾಡಿದ್ದು ಸಿಗಾಕೊಂಡ್ಬಿಡ್ತೀವಿ, ಯಾಕೆಂತಂದರೆ ಇನ್ನು ಕೆಲವೇ ದಿನಗಳಲ್ಲಿ ನಾವು ಶ್ರೀಮಂತರಾಗ್ತಾ ಇದ್ದೀವಿ. ಈ ಶ್ರೀಮಂತರಾದ ಸಂದರ್ಭದಲ್ಲಿ ದುಡ್ಡು ಎಲ್ಲಿಂದ ಬಂತು ಅಂತ ಹೇಳಿ ಎಲ್ಲರೂ ಕೇಳ್ತಾರೆ. ಹಾಗಾಗಿ ಇದು ಯಾರು ಕೂಡ ಹೇಳ್ಬಾರ್ದು ಅಂತೇಳಿ ಅವರು ಮೊದಲೇ ಪ್ಲಾನ್ ಮಾಡ್ಕೊತಾರೆ. ಈ ಪ್ಲಾನ್ ಎಲ್ಲ ಕೂಡ ಇವರು ಯಾವ ರೀತಿ ಮಾಡಿದ್ರು ಅಂತಂದರೆ, ಈ ಹಿಂದಿ ವೆಬ್ ಸೀರೀಸ್ಗಳನ್ನು ಯೂಟ್ಯೂಬಲ್ಲಿ ನೋಡಿ ಯಾವ ರೀತಿ ಸಾಕ್ಷ್ಯನಾಶ ಮಾಡಬೇಕು, ಯಾವ ರೀತಿಯಾಗಿ ಕಳ್ಳತನ ಮಾಡಬೇಕು, ಪೊಲೀಸರ ಕೈಗೆ ನಾವು ಸಿಗದಿ ಸಿಗದೆ ಇರಬೇಕಂತಂದರೆ ಯಾವೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳು ತಗೋಬೇಕು, ಅದನ್ನು ಈ ಕಳ್ಳತನದ ಮಾಸ್ಟರ್ ಮೈಂಡ್ ಆಗಿರೋಂಥ ವಿಜಯ್ ಕುಮಾರು ಪಕ್ಕಾ ಪ್ಲಾನನ್ನು ಮಾಡ್ಕೊಂಡಿರ್ತಾನೆ. ಅವನು ಪ್ಲಾನ್ ಮಾಡಿಕೊಂಡು ಅವನ ಜೊತೆಯಲ್ಲೇ ಅವನ ತಮ್ಮ ಮತ್ತು ಆ ನೆಂಟರಿಗೆ ಸ ನೆಂಟರ ಹುಡುಗರನ್ನು ಸೇರಿಸ್ಕೊಂಡು ಅವನು ಈ ಪ್ಲಾನ್ ಮಾಡಿ ಅವನು ಏನೂ ಅರಿಯದಂತೆ ಆ ಒಂದು ಕಾರನ್ನು ಆ ಊರಲ್ಲೇ ಬಿಟ್ಟು ಆ ಬಂಗಾರವನ್ನು ಆ ಪಾಳುಬಾವಿ ಪಾಳು ಬಿದ್ದ ಬಾವಿಯಲ್ಲಿ ಇಟ್ಟು ಎಂದಿನಂತೆ ಅವನು ಬೇಕ್ರಿಯನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಚಿಕ್ಕ ಸಾಕ್ಷ್ಯವನ್ನು ಸಿಗದಿರ, ಚಿಕ್ಕ ಸುಳುವನ್ನು ಸಹ ಕೊಡ್ದಿರ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದವರನ್ನು ನಮ್ಮ ಕರ್ನಾಟಕದ ಪೊಲೀಸರು ಭೇದಿಸಿದ್ದೇ ರೋಚಕ. ಅದು ಹೇಗಂತೀರಾ? ಈಗಾಗಲೇ ನಾನು ಹೇಳ್ದಂಗೆ ಒಂದಕ್ಕೊಂದೊಂದಕ್ಕೊಂದು ಎಲ್ಲಿ ಮಿಸ್ ಹೊಡೀತಾ ಇದೆ ಅಂತೇಳಿ ಕಳೆದ ಆರು ತಿಂಗಳಿಂದ ಐದು ತಂಡಗಳು ಈ ಕಳ್ಳರನ್ನು ಹಿಡೀಲಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅವರು ಸಿಕ್ಕಿರಲಿಲ್ಲ. ಹಾಗಾಗಿ ಕೊನೆಗೆ ಕಳ್ಳತನ ಮಾಡೋಕ್ಕಿಂತ ಮೊದಲು ಮತ್ತು ಕಳ್ಳತನ ಆದಮೇಲೆ ಇವರು ಚೌಡಮ್ಮನ ಅಷ್ಟದಿಗ್ಬಂಧನ ಪೂಜೆಯನ್ನು ಕೂಡ ಮಾಡಿಸಿದ್ರಂತೆ. ಯಾಕೆ ಅಂತಂದರೆ ಇವರು ಪೊಲೀಸರ ಕೈಗೆ ಸಿಗಬಾರದು ಅಂತೇಳಿ. ಅಲ್ಲಿಗೆ ಇವರು ಮಾಡಿರುವಂಥ ಕಳ್ಳತನಕ್ಕೆ ದೇವರ ಸಹಕಾರವನ್ನು ಕೂಡ ಇಲ್ಲಿ ಬೇಡದಂಗಾಯಿತು. ಆದರೆ ಮಾಡಿರುವಂಥ ಪಾಪ ಎಲ್ಲೋಗುತ್ತೆ ಅನ್ನೋವಂಥ ನಿಟ್ಟಿನಲ್ಲಿ ಇವರು ಮಾಡಿರುವಂಥದ್ದು ಆರು ತಿಂಗಳ ನಂತರ ಹೊರಗೆ ಬಂದ ನಂತರ ಪೊಲೀಸರು ಒಟ್ಟಾರೆ ಹದಿನೇಳುವರೆ ಕೆ ಜಿ ಚಿನ್ನವನ್ನು, ಹದಿಮೂರು ಕೋಟಿ ಬೆಲೆ ಬಾಳುವಂಥ ವಸ್ತುಗಳನ್ನು ವಶಪಡಿಸಿಕೊಂಡು ಆರೂ ಜನವನ್ನು ಬಂಧಿಸಿ ಜೈಲುಗಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಈ ಪೊಲೀಸರ ಈ ಕಾರ್ಯವನ್ನು ಮೆಚ್ಚಿದಂಥ ಗೃಹ ಸಚಿವರು ಇವರಿಗೆ ಹತ್ತು ಜನಕ್ಕೆ ಮುಖ್ಯಮಂತ್ರಿ ಪದಕವನ್ನು ಘೋಷಿಸಿ, ಜೊತೆಗೆ ಡಿ ಜಿ ಮತ್ತು I G ಪಿಗಳು ಇವರಿಗೆ ನಗದು ಬಹುಮಾನ ಹಾಗೂ ಪ್ರಶಂಸನಾ ಪತ್ರಗಳನ್ನು ಕೂಡ ವಿತರಣೆ ಮಾಡಿದ್ದಾರೆ. ಇಲ್ಲಿಗೆ ಈ Nyamathi S B I bank ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಆ ತಾರ್ಕಿಕ ಅಂತ್ಯವಾದರೂ ಸಿಕ್ಕಿದೆ. ಆದರೆ ಎಕ್ಸಾಕ್ಟಾಗಿ ವಿಜಯ್ ಕುಮಾರ್ ಮೇಲೆ ಯಾಕೆ ಅನುಮಾನ ಬಂತು ಅನ್ನೋದನ್ನು ಯಾವ ಪೊಲೀಸರು ಕೂಡ ಗುಟ್ಟು ಬಿಟ್ಟು ಕೊಡ್ತಿಲ್ಲ. ಯಾಕೆಂತಂದರೆ ಇದನ್ನು ಮೀಡಿಯಾ ಮುಂದೆ ಅಥವಾ ಜನರ ಮುಂದೆ ಹೇಳಿದರೆ ನೆಕ್ಸ್ಟ್ ಕಳ್ಳತನ ಮಾಡುವಂಥವ್ರು ಇದನ್ನು ತಿಳ್ಕೊಂಡು ಪೊಲೀಸರ ಕೈಗೆ ಸಿಗದಿರ ತಪ್ಪಿಸ್ಕೊತಾರೆ ಅನ್ನೋ ಕಾರಣಕ್ಕಾಗಿ ಪೊಲೀಸರು ಟೆಕ್ನಿಕಲ್ ಈ ವಿಷಯದಲ್ಲಿ ನಾವು ಹಿಡ್ಕೊಂಡಿವಿ ಅಂತ ಹೇಳ್ತಿದ್ದಾರೆ ಹೊರತು ಇದೇ ರೀತಿಯಾಗಿ ನಾವು ಹಿಡಿದ್ವಿ ಅಂತೇಳಿ ಎಲ್ಲೂ ಕೂಡ ಬಾಯಿ ಬಿಡ್ತಿಲ್ಲ. ಬಹುಶಃ ಪೊಲೀಸರ ಈ ಮುನ್ನೆಚ್ಚರಿಕೆ ಕ್ರಮ ಕೂಡ ಒಳ್ಳೆಯದು ಅಂತ ನಾನಾದರೂ ಭಾವಿಸ್ತೀನಿ. ಯಾಕೆಂತಂದರೆ ಇವತ್ತು ಈ ಹೊಸಬರು ಕಳ್ಳತನ ಮಾಡಿರುವಂಥದ್ದನ್ನು ನಾವು ಕಂಡ್ರೆ ಇವರು ಎಷ್ಟು ಪಕ್ಕಾ ಪ್ಲಾನ್ ಮಾಡಿ ಮಾಡಿದ್ದಾರೆ ಅನ್ನೋದು ಕೂಡ ಇಲ್ಲಿ ಆಶ್ಚರ್ಯ ಆಗುತ್ತೆ. ಅಂಥದ್ರಲ್ಲಿ ಈ ಕಳ್ಳತನವನ್ನೇ ಪ್ರೊಫೆಷನ್ ಆಗಿ ಮಾಡ್ಕೊಂಡಂಥ ಕಳ್ಳರಿಗೆ ಏನಾದರೂ ಈ ಎಲ್ಲ ವಿಷಯಗಳು ಸಿಕ್ಕಿದ್ರೆ ಇನ್ನಷ್ಟು ಪೊಲೀಸರಿಗೆ ಹಿಡೀಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋ ವಿಚಾರವಾಗಿ ಈ ಪೊಲೀಸರು ಎಲ್ಲೂ ಕೂಡ ಇದನ್ನು ಬಾಯಿ ಬಿಡ್ತಿಲ್ಲ. ಹಾಗಾಗಿ ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ಕೊನೆಗೆ ಇವರನ್ನೆಲ್ಲ ಕೂಡ ಬಂಧಿಸಿ ಜೈಲಿಗಟ್ಟಿದ್ದಾರೆ. ಜೊತೆಗೆ ಆ ಬ್ಯಾಂಕ್ನಲ್ಲಿ ಯಾರು ಇಟ್ಟಿದ್ರು ಈ ಒಡವೆಗಳೆಲ್ಲ ಕೂಡ ಅಂತಂದರೆ ಯಾರು ಈ ಮಧ್ಯಮ ವರ್ಗದವರು, ಅಲ್ಲಿ ಬಡವರು. ಅಲ್ಲಿಗೆ ರವಿಕಾಂತೇಗೌಡ ಎಸ್ ಪಿ ಅವರು ಒಂದು ಮಾತು ಹೇಳ್ತಾ ಇದ್ದಾರೆ ಅಲ್ಲಿ, ಏನಂತಂದರೆ ಯಾರೋ ಬಡವರು ಆ ಬಂಗಾರದ ತಾಳಿಯನ್ನು ಕೂಡ ಅಲ್ಲಿ ಅಡ ಇಟ್ಟಿದ್ದಾರೆ ಅಂತಂದರೆ ಅಲ್ಲಿಗೆ ಎಷ್ಟು ಬಡತನದಲ್ಲಿರೋರು ಇಲ್ಲಿ ವಸ್ತುಗಳನ್ನು ಇಟ್ಟಿದ್ದಾರೆ ಅನ್ನೋದು ನಾವು ನೋಡಿದಾಗ ಅರ್ಥ ಆಗುತ್ತೆ. ಹಂಗಾಗಿ ಇದನ್ನು ನಾವು ಬಹಳ ವಿಶೇಷ ಪ್ರಕರಣ ಅಂತೇಳಿ ಪರಿಗಣಿಸಿ ಐದು ತನಿಖಾ ತಂಡಗಳನ್ನು ನಿರಂತರವಾಗಿ ನಾವು ತನಿಖೆಯನ್ನು ಮಾಡಿ ಇವತ್ತು ಕಳ್ಳರನ್ನು ಜೈಲಿಗಟ್ಟುವ ಕೆಲಸ ಕೆಲಸವನ್ನು ಮಾಡಿದ್ದೀವಿ ಅಂತೇಳಿ ಮಾಧ್ಯಮದ ಮುಂದೆ ಎಸ್ ಪಿ ರವಿಕಾಂತೇಗೌಡ ಅವರು ತಿಳಿಸಿದ್ದಾರೆ. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಇನ್ನೊಂದಷ್ಟು ವಿಡಿಯೋಗಳು ಮಾಡಲಿಕ್ಕೆ ನಂಗೆ ಸಹಕಾರಿ ಆಗುತ್ತೆ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.